ಬಣ್ಣದ ಲೋಕದಲ್ಲಿ ಭಾರೀ ಸಂಚಲನ ಮೂಡಿಸಿದ್ದ ಮೀಟು ಅಭಿಯಾನದ ಕೂಗು ಮತ್ತೆ ಕೇಳಿಬಂದಿದೆ. ಕನ್ನಡ ಚಿತ್ರರಂಗದ ಖ್ಯಾತ ನಟಿ ಆಶಿತಾ ಅವರು ಒಂದಷ್ಟು ಶಾಕಿಂಗ್ ಸತ್ಯಗಳನ್ನ ತೆರೆದಿಟ್ಟಿದ್ದಾರೆ. ಸ್ಯಾಂಡಲ್ವುಡ್ ನಿರ್ದೇಶಕನಿಂದ ತಮಗೆ ಆದ ಕೆಟ್ಟ ಅನುಭವದ ಬಗ್ಗೆ ಅವರೀಗ ಬಾಯ್ಬಿಟ್ಟಿದ್ದಾರೆ. ನಟ ನಿರ್ದೇಶಕ ರಘುರಾಮ್ ಅವರು ತಮ್ಮದೇ ಯೂಟ್ಯೂಬ್ ಚಾನೆಲ್ ಹೊಂದಿದ್ದಾರೆ. ಅದರಲ್ಲಿ ನಡೆಸಿದ ಸಂದರ್ಶನದಲ್ಲಿ ಆಶಿತಾ ಅವರು ಅನೇಕ ವಿಚಾರಗಳನ್ನ ಹೇಳ್ಕೊಂಡಿದ್ದಾರೆ. ಅನೇಕ ವರ್ಷಗಳಿಂದ ಅವರು ಚಿತ್ರರಂಗದಿಂದ ದೂರ ಉಳಿದಿದ್ದಾರೆ, ಅದಕ್ಕೆ ಮೀಟು ಕಾರಣ ಅಂತ ಹೇಳ್ಕೊಂಡಿದ್ದಾರೆ. ಇಷ್ಟೆಲ್ಲ ಹೇಳಿರೋ ಅವರು ಯಾವುದೇ ನಿರ್ದಿಷ್ಟ ವ್ಯಕ್ತಿಯ ಹೆಸರನ್ನ ಬಾಯ್ಬಿಟ್ಟಿಲ್ಲ. ಇನ್ನು ನಟಿ ಆಶಿತಾ ಆಕಾಶ್, ತವರಿನ ಸಿರಿ, ಬಾಬಾರೋ ರಸಿಕಾ, ರೋಡ್ ರೋಮಿಯೋ ಮುಂತಾದ ಸಿನಿಮಾಗಳಲ್ಲಿ ನಟಿಸಿ ಫೇಮಸ್ ಆಗಿದ್ರು. Congress ನಾಯಕರ ನಡುವೆ ಮತ್ತೆ ಮುಸುಕಿನ ಗುದ್ದಾಟ ಶುರುವಾಗಿದೆ. ಟಿಕೆಟ್ ಹಂಚಿಕೆ ವಿಚಾರದಲ್ಲಿ ವಿಪಕ್ಷ ನಾಯಕ ಸಿದ್ದರಾಮಯ್ಯಗೆ kpcc ಅಧ್ಯಕ್ಷ dk shivakumar ಪರೋಕ್ಷವಾಗಿ ಟಾಂಗ್ ಅನ್ನು ಕೊಟ್ಟಿದ್ದಾರೆ. AICC Committee ಎಲ್ಲವನ್ನೂ ಗಮನಿಸ್ತಾ ಇದೆ. ರಾಜ್ಯಕ್ಕೆ ಕೇಂದ್ರದಿಂದ AICC Committee ಬಂದಿದೆ. ಯಾರು ಏನ್ ಕೆಲಸ ಮಾಡ್ತಾ ಇದ್ದಾರೆ ಎಲ್ಲವನ್ನೂ
ಇವರ ಜಮೀನಲ್ಲೇ ನರ್ಸರಿ ಮಾಡಿದ್ದಾರೆ. ಬರೀ ಗಿಡ ಮಾರಿ ವರ್ಷಕ್ಕೆ 2 ಕೋಟಿ ಸಂಪಾದನೆ ಮಾಡ್ತಾರೆ. ಅವರ ಸೀಕ್ರೆಟ್ಸ್ ಅನ್ನ ಕಲಿಬೇಕಾ? ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.
ಗಮನಿಸ್ತಾ ಇದ್ದಾರೆ. ಈ ಬಾರಿ ಹೊಸಬರಿಗೆ ಟಿಕೆಟ್ ಸಿಗುವಂತ ಸಾಧ್ಯತೆ ಕೂಡ ಇದೆ. ಯಾರು ಕೆಲಸ ಮಾಡ್ತಾರೆ ಅವರಿಗೆ ಟಿಕೆಟ್ ಸಿಗುತ್ತೆ ಅಂತ ಡಿಕೆಶಿ ಹೇಳಿದ್ದಾರೆ.
Them have been given a personal letter, what you have to do, what you have to do ಅಂತ. So everyone will be watched. ನಾನು ನಿಮ್ಗೂ ಹೇಳ್ತಾ ಇದ್ದೀನಿ, ವೈಸ್ ಪ್ರೆಸಿಡೆಂಟ್ಗಳಿಗೆ, ಜನರಲ್ ಸೆಕ್ರೆಟರಿಗಳಿಗೆ, ಬಟ್ ಶ್ರಮ ಇಲ್ಲದೆ ಫಲ don't expect. ಶ್ರಮ ಇರಬೇಕು, ಫಲ ನಿಮ್ಗೆ ಸಿಗ್ಬೇಕು. ಅವ್ರು ಯಾರು ಮಾಡ್ತಾರೋ ಬಿಡ್ತಾರೋ ಬ್ಯಾಕಪ್ ಇಟ್ಕೊಂಡಿರ್ತೀನಿ, ಅದು ಬೇರೆ ವಿಷಯ. ಇಲ್ಲ ಅಂದ್ರೆ ನಾವು ಸಕ್ಸಸ್ ಸ್ಟೋರಿ ಯಾರನ್ನ ಮೇಲೆ ನಂಬಿ ನಾವು ಮಾಡೋಕ್ಕಾಗಲ್ಲ. ನನ್ಗೆ ಗೊತ್ತಿದೆ ಯಾರು ಏನೇನು ಮಾಡಿದ್ದಾರೆ ಅಂತ. All of them have been given a personal letter, what you have to do, what you have to do ಅಂತ. So everyone will be watched. ನಾನು ನಿಮ್ಗೂ ಹೇಳ್ತಾ ಇದ್ದೀನಿ, ವೈಸ್ ಪ್ರೆಸಿಡೆಂಟ್ಗಳಿಗೆ, ಜನರಲ್ ಸೆಕ್ರೆಟರಿಗಳಿಗೆ, ಇಲ್ಲಿ ದೂರ ಇರ್ಬೋದು ಅಂತ ಅಂದ್ಬಿಟ್ಟು ನಮ್ಮ ದೇಶಪಾಂಡೆ ಅವರು ಹೇಳಿದ್ರು, ನಮ್ ಕೈಲಾಗಲ್ಲ ಅಂತ. I said nothing doing ಅಂತ. ಒಂದು ದಿನ 5 ವರ್ಷದಲ್ಲಿ ಒಂದು ದಿನ rahul gandhi ಕಾರ್ಯಕ್ರಮಕ್ಕೆ ಕರ್ಕೊಂಡು ಬರಕ್ ಆಗ್ಲಿಲ್ಲ ಅಂತಂದ್ಮೇಲೆ ನಿಮ್ 5 ವರ್ಷ ಕೇಳಿದ್ವು ನಾವು ಒಂದು ದಿನ. So I said nothing doing.
ನನ್ ಸ್ಪೀಡ್ಗೆ ಎಲ್ಲರೂ ಬರಬೇಕು ಎಂಬ ಡಿಕೆ ಶಿವಕುಮಾರ್ ಹೇಳಿಕೆ ಬಗ್ಗೆ ಜೋರಾಗಿ ನಕ್ಕಿದ್ದಾರೆ ಹಿರಿಯ ನಾಯಕ ದೇಶಪಾಂಡೆ. ಅವ್ರ ಸ್ಪೀಡ್ ತುಂಬಾ ಇದೆ ಬಿಡಿ, ನಾನು 50 ವರ್ಷದಿಂದ ಪಕ್ಷ ಕೆಲಸ ಮಾಡಿದ್ದೀನಿ, ಯೂತ್ ಬ್ಲಾಕ್ Congress ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ, ಪಕ್ಷದ ರಾಜ್ಯಾಧ್ಯಕ್ಷನಾಗಿಯೂ ಕೆಲಸ ಮಾಡಿದ್ದೀನಿ, ನಮ್ ಕೆಲಸ ನಾವು ಮಾಡಿದೀವಿ, ಎಲ್ಲರೂ ಸೇರಿ ಪಕ್ಷ ಕಟ್ಟಬೇಕು ಅಂತ ಹೇಳಿದ್ದಾರೆ.
ಇಲ್ಲಿ 400 450 ಕಿಲೋಮೀಟರ್ ದೂರ ಆಗ್ತದೆ. 5-5 ಸಾವಿರ ಜನ ತಮಗೆ ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಹೇಳಿದೆ. ನಮ್ಮ ಕ್ಷೇತ್ರದಿಂದ ಖಂಡಿತವಾಗಿ ಜನ ಬರ್ತಾರೆ. ಅಧ್ಯಕ್ಷರು ಅದು ಗೊತ್ತದೆ. ಅದು ಮಾತಾಡುವಾಗ ಅವರು ಪರ್ಪಸ್ ಅಲ್ಲ.
ಇನ್ನು ನನ್ನ ಅಧಿಕಾರ ಅವಧಿ ಇಲ್ಲಿಗೆ ಮುಕ್ತಾಯವಾಗಿದೆ. ಕೋವಿಡ್ ಸಂದರ್ಭ ಹಾಗೂ ಚಾಮರಾಜನಗರ ಆಕ್ಸಿಜನ್ ದುರಂತದಲ್ಲಿ ನೊಂದವರಿಗೆ ಸ್ಪಂದಿಸಿದ ಸಾರ್ಥಕತೆ ನಮ್ಮದು ಅಂತ ಹೇಳಿದ್ದಾರೆ ಡಿಕೆ ಶಿವಕುಮಾರ್. ಇಂಧನ ಇಲಾಖೆಯ ಅವ್ಯವಹಾರದ ಹಳೆಯ ಕಡತಗಳನ್ನು ಪರಿಶೀಲನೆಗೆ ಡಿಕೆ ಶಿವಕುಮಾರ್ ಆಕ್ಷೇಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರಲ್ಲಿ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ರಿಯಾಕ್ಟ್ ಮಾಡಿದ್ದಾರೆ. ಅವರು ಸಾರ್ವಜನಿಕ ದಾಖಲೆಗಳನ್ನು ಹೊಂದಿದ್ದಾರೆ, ಯಾರು ಬೇಕಾದರೂ ದಾಖಲೆಗಳನ್ನು ಪಡ್ಕೋಬಹುದು. ಆರ್ಟಿಐ ಮೂಲಕ ಅರ್ಜಿ ಸಲ್ಲಿಸಿ ಯಾರು ಬೇಕಾದರೂ ದಾಖಲೆಗಳನ್ನು ಪಡೆಯಬಹುದು. ಯಾರ ಮೇಲೂ ಒತ್ತಡ ಹಾಕಿ ಕಡತಗಳನ್ನ ಪಡೆಯುವುದಿಲ್ಲ. ಡಿಕೆ ಶಿವಕುಮಾರ್ ಮಾಡ್ತಿರುವಂತ ಆರೋಪಗಳಲ್ಲಿ ಹುರುಳಿಲ್ಲ ಅಂತ ಹೇಳಿದ್ದಾರೆ. ಇದೇ ವೇಳೆ ಭಾರತ್ ಜೋಡೋ ಯಾತ್ರೆಗೆ ಈಶ್ವರಪ್ಪ ಲೇವಡಿ ಮಾಡಿದ್ದಾರೆ.
ಡಾಕ್ಯುಮೆಂಟ್ರಿ ನೀವೇ ಕೇಳಿದ್ರು ಕೊಡಬೇಕು. ಪ್ರೆಷರ್ ಹಾಕೋ ಪ್ರಶ್ನೆ ಇಲ್ಲಿ ಬರೋದಿಲ್ಲ. ಕೆಲವರು ಡಾಕ್ಯುಮೆಂಟ್ ಕೊಡಲ್ಲ ಅಂತ RTI ಇರೋದಕ್ಕೆ RTI ಮುಖಾಂತರ ತಗೋತಾರೆ. ಪ್ರೆಷರ್ ಹಾಕಿ ಏನಂತ ಪದ ಇದೆಯಲ್ಲ, ಇದೇ ತಪ್ಪು. ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಯಾವುದು ಪಬ್ಲಿಕ್ ಡಾಕ್ಯುಮೆಂಟ್ ಇದೆ, ಯಾರೇ ಹೋಗೊಂದು ಅರ್ಜಿ ಹಾಕಿದ್ರು ಕೂಡ ಅದಕ್ಕೆ ಅವ್ರಿಗೆ ಕೊಡಲೇಬೇಕು. ಇದೇನಾಗತ್ತೆ, ಅದಕ್ಕೋಸ್ಕರ ಹೇಳ್ತೀನಲ್ಲ, ಪ್ರೆಷರ್ ಹಾಕಿ ಡಾಕ್ಯುಮೆಂಟ್ ತೆಗಿತಿದ್ದೀರಿ ಅಂತಂದ್ರೆ ಅರ್ಥ ನಾನು ಹಿಂದೆ ಕಳ್ತನ ಮಾಡಿದ್ದೆ. ಇದೇ ಕಾಂಗ್ರೆಸ್ಸಿಗರು ಅಖಂಡ ಭಾರತವನ್ನು ತುಂಡು ಮಾಡಿದವರು ಇವರೇನೆ, ಹಿಂದೂಸ್ತಾನ ಪಾಕಿಸ್ತಾನವನ್ನು ಮಾಡಿದವರು ಇವರೇನೆ. ಯಾವ ಸ್ವಾತಂತ್ರ್ಯಕ್ಕೋಸ್ಕರ ಲಕ್ಷಾಂತರ ಜನ ಬಲಿದಾನ ಮಾಡಿದ್ರು, ಪ್ರಾಣ ಬಿಟ್ಟರು, ನೇಣುಗಂಬಕ್ಕೆ ಏರಿದ್ರು, ಪೊಲೀಸ್ನವ್ರ ಹತ್ರ ಬೂಟ್ ಕಾಲಲ್ಲಿ ಒದೆ ತಿಂದರು. ಅವರೆಲ್ಲರ ಆತ್ಮಕ್ಕೆ ಇವತ್ತು ಶಾಂತಿ ಸಿಗಬೇಕಾದ್ರೆ ಭಾರತ್ ಜೋಡೋ ಅಂತ ಏನು rahul gandhi ಹೊರಟು ಹೋಗಿದ್ದಾರೆ, ಅದು ಅಖಂಡ ಭಾರತ ಆಗ್ಬೇಕು.
ಪಾಕ್ಸೋ ಪ್ರಕರಣದಲ್ಲಿ ಬಂಧನಕ್ಕೆ ಒಳಗಾಗಿರುವಂತಹ ಮುರುಘಾ ಸ್ವಾಮಿಯನ್ನ ಚಿತ್ರದುರ್ಗದ ಮುರುಘಾ ಮಠದ ಗದ್ದುಗೆಯಿಂದ ಕೆಳಗಿಳಿಸಬೇಕು ಅಂತ ಬಿಜೆಪಿ ಶಾಸಕ ಬಸನಗೌಡ ಯತ್ನಾಳ್ ಹೇಳಿದ್ದಾರೆ. ಚಿತ್ರದುರ್ಗ ಪೀಠದ ಬಗ್ಗೆ ನಾನು ಹೈಕೋರ್ಟ್ ಸಿಜೆಗೆ ಪತ್ರ ಬರೀತೀನಿ. ಮಕ್ಕಳ ಮೇಲಿನ ದೌರ್ಜನ್ಯ, ಆಸ್ತಿ ಬಗ್ಗೆ ತನಿಖೆ ಆಗಬೇಕು. ಹೈಕೋರ್ಟ್ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ಆಗಬೇಕು ಅಂತ ಯತ್ನಾಳ್ ಹೇಳಿದ್ದಾರೆ.
ನಾನು ಮುಖ್ಯ ನ್ಯಾಯಮೂರ್ತಿಗಳು ಹೈಕೋರ್ಟ್ ಅವರಿಗೆ ಒಂದು ಪತ್ರ ಬರಿತಾ ಇದ್ದೀನಿ. ಚಿತ್ರದುರ್ಗ ಮಠದಲ್ಲಿ ನಡೆದಂಥ ಏನು ಅಪ್ರಾಪ್ತ ಬಾಲಿಕೆಯರ ಮೇಲೆ ಇದು ಇರ್ಬೋದು ಮತ್ತು ಆ ಆಸ್ತಿ ಸಾಕಷ್ಟು ಪ್ರಕರಣ ಇರೋದ್ರಿಂದ ಇದನ್ನು ಅಲ್ಲಿ ಒಬ್ಬ ನಿವೃತ್ತ ನ್ಯಾಯಾಧೀಶರ ನೇತೃತ್ವದ ಸಮಿತಿ ಮಾಡಿ ಆ ಒಂದು ಮಠದ ಎಲ್ಲ ಆಗು ಹೋಗುಗಳು, ವ್ಯವಹಾರಗಳು 4 ಜನ ಸಮಾಜದ ಮುಖಂಡರ ನೇತೃತ್ವದ ಒಂದು ಸಮಿತಿ ಮಾಡಿ ಸಮಗ್ರವಾಗಿ ಅಲ್ಲೇನಾಗ್ತಾ ಇದೆ ಅನ್ನುವಂಥದ್ದನ್ನು ಸಾರ್ವಜನಿಕರಿಗೆ ಗೊತ್ತಾಗಬೇಕು.
ಇನ್ನು ಮುರುಘಾಸ್ವಾಮಿ ಜಾಮೀನು ಅರ್ಜಿ ವಿಚಾರಣೆಯನ್ನ ಚಿತ್ರದುರ್ಗದ ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ನಾಳೆಗೆ ಮುಂದೂಡಿಕೆ ಮಾಡಿದೆ.
kpcc ಅಧ್ಯಕ್ಷ ಡಿಕೆ ಶಿವಕುಮಾರ್ಗೆ ಇಡಿ ಮತ್ತೆ ಸಮನ್ಸ್ ಜಾರಿ ಮಾಡಿದೆ. ಈ ಕುರಿತಂತೆ ಮಾತನಾಡಿರುವಂತಹ ಡಿಕೆಶಿ, ನಾನು ಯಾವುದಕ್ಕೂ ಹೆದರೋದಿಲ್ಲ, ನನ್ನ ಮೇಲೆ ಇಡಿ ನೋಟಿಸ್ ಮೇಲೆ ನೋಟಿಸ್ ಕೊಡ್ತಾ ಇದೆ, ಕೊಡ್ಲಿ, ನಾನು ಇದಕ್ಕೆಲ್ಲ ಹೆದರಲ್ಲ ಅಂತ ಹೇಳಿದ್ದಾರೆ. ಇನ್ನು ರಾಮನಗರದಲ್ಲಿ ಮಾತನಾಡಿರುವಂತಹ ಡಿಕೆ ಸುರೇಶ್, dk shivakumar ಮೇಲೆ ಆಗಾಗ ಇಂತಹ ಪ್ರಯತ್ನಗಳು ನಡೀತಾ ಇವೆ, ಇದು ಇಡಿ ನೋಟಿಸ್ ಅಲ್ಲ, ಇದು ಬಿಜೆಪಿ ಪಕ್ಷದ ನೋಟಿಸ್ ಅಷ್ಟೇ ಅಂತ ಗುಡುಗಿದ್ದಾರೆ.
ಈಗ ಇಡಿ ಅವರು ಒಂದು ಕೇಸ್ ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ ಅಂತೇಳಿ ಒಂದು ಸಮನ್ಸ್ನ ಇಶ್ಯೂ ಮಾಡಿದ್ದಾರೆ. ಸೊ ಸೋಮವಾರ ಇದೆ. ಆ ಸಮನ್ಸ್ ಕಾಪಿಲಿ ಅವ್ರದ್ದು ಉದ್ದೇಶ ಏನೇನೋ ಇದೆ ಕಾಣ್ತಾ ಇದೆ. ಬಟ್ ನನಗೆ ಯಾಕೆ ಡಬಲ್ ಎನ್ಕ್ವೈರಿ ನಡೀತಾ ಇದೆ, ಏನ್ ನಡೀತಾ ಇದೆ? ಯಾಕಂದ್ರೆ ಒಂದು ಕೇಸ್ ಈಗಾಗಲೇ ಚಾರ್ಜ್ ಶೀಟ್ ಫೈಲ್ ಆಗಿದೆ.
ಇದು ಮೊದ್ಲಿಂದಾನೂ ಗೊತ್ತಿರುವಂತದ್ದು. dk shivakumar ಮೇಲೆ ಈಗ ಆಗಾಗ ಇಂಥ ಒಂದು ಪ್ರಯತ್ನಗಳು ನಡೀತಾನೆ ಇದೆ. ಅದು ಇಡಿ ಆಫೀಸ್ ನೋಟಿಸ್ ಅಲ್ಲ, ಅದು ಬಿಜೆಪಿಯ ಬೆದರಿಕೆಯ ಪತ್ರ. ಬಿಜೆಪಿಯ ಬೆದರಿಕೆಯ ಪತ್ರಕ್ಕೆ dk shivakumar ಅವರಾಗ್ಲಿ Congress ಪಕ್ಷ ಆಗ್ಲಿ ಎದುರೋ ಅಂತ ಪ್ರಶ್ನೆ ಇಲ್ಲ.
ಬೆಂಗಳೂರು ಅಭಿವೃದ್ಧಿಗೆ ಸ್ಥಾಪನೆಯಾದ ಸಂಸ್ಥೆಯಿಂದಲೇ ಕೆರೆಗಳ ಒತ್ತುವರಿಯಾಗಿದೆ. ಬೆಂಗಳೂರಲ್ಲಿ ಪ್ರವಾಹ ಅನಾಹುತಕ್ಕೆ ಸರ್ಕಾರಿ ಸಂಸ್ಥೆಗಳೇ ಕಾರಣವಾಗಿವೆ. ಒತ್ತುವರಿದಾರರ ಮೊದಲ ಲಿಸ್ಟ್ನಲ್ಲಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಇದೆ. ಕೆರೆಗಳ ಒತ್ತುವರಿಯಲ್ಲಿ ಎರಡನೇ ಸ್ಥಾನದಲ್ಲಿ ಬಿಬಿಎಂಪಿ ಇದೆ. ಅಗ್ನಿಶಾಮಕ ಇಲಾಖೆ, ಸ್ಲಂ ಬೋರ್ಡ್, ಬಿಡಬ್ಲ್ಯೂಎಸ್ಎಸ್ಪಿಯಿಂದಲೂ ಒತ್ತುವರಿಯಾಗಿದೆ. ನಗರದ 8 ವಲಯಗಳಲ್ಲಿಯೂ ಸರ್ಕಾರಿ ಸಂಸ್ಥೆಗಳಿಂದ ಒತ್ತುವರಿ ಮಾಡಿ ಸೈಟ್, ರಸ್ತೆ, ಕಚೇರಿಗಳ ನಿರ್ಮಾಣವನ್ನ ಮಾಡಲಾಗಿದೆ. ಸರ್ಕಾರಿ ಸಂಸ್ಥೆಗಳಿಂದ ಒತ್ತುವರಿಯಾದ ಲಿಸ್ಟ್ News18 ಕನ್ನಡಕ್ಕೆ ಲಭ್ಯವಾಗಿದೆ. ಇನ್ನು ಚಲ್ಲಘಟ್ಟದಲ್ಲಿರುವಂತಹ ನಲಪಾಡ್ ಅಕಾಡೆಮಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಒತ್ತುವರಿ ತೆರವು ಸಂಬಂಧ ಸೆಪ್ಟೆಂಬರ್ 23ರವರೆಗೆ ಹೈಕೋರ್ಟ್ ಮಧ್ಯಂತರ ತಡೆಯಾಜ್ಞೆ ವಿಸ್ತರಿಸಿ ಆದೇಶವನ್ನ ಕೊಟ್ಟಿದೆ. ವಾರದ ಮಟ್ಟಿಗೆ ನಲಪಾಡ್ ಅಕಾಡೆಮಿಗೆ ಹೈಕೋರ್ಟ್ ಏಕಸದಸ್ಯ ಪೀಠದಿಂದ ರಿಲೀಫ್ ಸಿಕ್ಕಿದೆ. ಚಲ್ಲಘಟ್ಟದಲ್ಲಿ ನಲಪಾಡ್ ಅಕಾಡೆಮಿ ರಾಜಕಾಲುವೆ ಒತ್ತುವರಿ ಮಾಡಿದ ಆರೋಪ ಕೇಳಿಬಂದಿತ್ತು. ಬಿಬಿಎಂಪಿ ಒತ್ತುವರಿ ತೆರವು ಮಾಡ್ತಾ ಇರುವುದನ್ನು ಹೈಕೋರ್ಟ್ನಲ್ಲಿ ಪ್ರಶ್ನಿಸಲಾಗಿತ್ತು. ವಿಶ್ವವಿಖ್ಯಾತ ಮೈಸೂರು ದಸರಾ ವಸ್ತು ಪ್ರದರ್ಶನ ಆವರಣದಲ್ಲಿ ಮರಳಿನಲ್ಲಿ ಅರಳಿದೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಕಲಾಕೃತಿ. 350 ಟನ್ ಎಂ ಸ್ಯಾಂಡ್ ಬಳಸಿ ಕಲಾಕೃತಿ ರಚಿಸಿದ್ದಾರೆ ಮೈಸೂರಿನ ಕಲಾವಿದೆ ಗೌರಿ. ಈ ಕುರಿತಂತೆ News18 ಪ್ರತಿನಿಧಿ ದಿವ್ಯೇಶ್ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡಿ.
ನಟರಾಗಿರುವಂತಹ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಪುನೀತ್ ರಾಜ್ಕುಮಾರ್ ಅವರ ಒಂದು ಕಲಾಕೃತಿಗಳು ನಿರ್ಮಾಣ ಆಗಿರುವಂಥದ್ದು ನೋಡ್ತಾ ಇರ್ಬೋದು. ಸುಮಾರು 7ಕ್ಕೂ ಹೆಚ್ಚು ಕಲಾಕೃತಿಗಳನ್ನ ಮರಳಿನಿಂದ ಇಲ್ಲಿ ಒಂದು ನಿರ್ಮಾಣ ಮಾಡಿರುವಂಥದ್ದು. ಏನಂದ್ರೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟಿನಿಂದ ಅಂತ್ಯದವರೆಗಿನ ಒಂದು ಬೆಳವಣಿಗೆ ಇತ್ತು. ಆ ಬೆಳವಣಿಗೆಯನ್ನ ಬಿಂಬಿಸುವ ನಿಟ್ಟಿನಲ್ಲಿ ಸುಮಾರು 7 ಕಲಾಕೃತಿಗಳನ್ನ ಇಲ್ಲಿ ನಿರ್ಮಾಣ ಮಾಡಿರುವಂಥದ್ದು. 300 ಟನ್ಗಿನ್ನ ಹೆಚ್ಚಿನ ಒಂದು ಮರಳನ್ನ ಬಳಸ್ಕೊಂಡು ಈ ಒಂದು ಕಲಾಕೃತಿಗಳನ್ನ ನಿರ್ಮಾಣ ಮಾಡ್ತಾ ಇರುವಂಥದ್ದು. ಒಂದ್ ಕಡೆ ಏನು ಪುನೀತ್ ರಾಜ್ಕುಮಾರ್ ಅವರೊಂದು ಬಾಲ್ಯದ ಒಂದು ಏನು ವಿಗ್ರಹ ಮೂರ್ತಿಗಳು ಒಂದು ಕಡೆ ಇದ್ರೆ, ಮತ್ತೊಂದು ಕಡೆ ಅವರ ಅಂತಿಮ ಚಿತ್ರ ಇತ್ತು, ಜೇಮ್ಸ್ ಚಿತ್ರ ಇತ್ತು. ಆ ಜೇಮ್ಸ್ ಚಿತ್ರದ ಒಂದು ಪುನೀತ್ ರಾಜ್ಕುಮಾರ್ ಅವರ ಒಂದು ಏನು ಪ್ರತಿಮೆ ಅದನ್ನು ಕೂಡ ಈಗಾಗಲೇ ನಿರ್ಮಾಣವನ್ನ ಮಾಡಿರುವಂಥದ್ದು. ಜೊತೆಗೆ ಈಗ ನಮ್ಮ ಜೊತೆಗೆ ಗೌರಿಯವರು ಇದ್ದಾರೆ, ಅವ್ರನ್ನ ನಾನು ಮಾತಾಡಿಸ್ತೀನಿ. ಮೇಡಮ್, ಈಗ ಕಲಾಕೃತಿಗಳು ಮಾಡ್ತಾ ಇದ್ರ, ಯಾವ ರೀತಿ ನಿಮ್ಗೆ ಈ ಪ್ರಾಜೆಕ್ಟ್ ಬಂತು, ಯಾವೆಲ್ಲ ಥೀಮ್ ಇಟ್ಕೊಂಡು ಮಾಡ್ತಾ ಇದ್ದೀರಾ ಮೇಡಮ್?
ಇದು 1 ಇಯರ್ ಪುನೀತ್ ರಾಜ್ಕುಮಾರ್ ಅವರ ಡೆತ್ ಆನಿವರ್ಸರಿ ಅವರ ಮೆಮೊರಿಗೋಸ್ಕರ ಈ ಸಲ ಮೈಸೂರು ದಸರಾ ಎಕ್ಸಿಬಿಷನ್ ಗ್ರೌಂಡಲ್ಲಿ ಪ್ರಾಧಿಕಾರದಿಂದ ಇಲ್ಲಿ ಮಾಡಿಸ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಿದೆ ನನಗೆ ಇಲ್ಲಿ ಒಂದು ಆಪರ್ಚುನಿಟಿ ಸಿಕ್ಕಿರೋದಕ್ಕೆ. ಹಂಗಂದ್ರೆ ಪುನೀತ್ ರಾಜ್ಕುಮಾರ್ ಅವರು is a youth icon, ಹಂಗಂದ್ರೆ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಆಮೇಲೆ ಚಿಕ್ಕ ವಯಸ್ಸಿಂದನೂ ಅಷ್ಟೇ, he was a very talented artist. So being an artist ನನಗೆ ಇನ್ನೊಬ್ರು ಆರ್ಟಿಸ್ಟ್ ಸ್ಕಲ್ಪ್ಚರ್ ಮಾಡೋದಕ್ಕೆ ಸಿಕ್ಕಿದೆ. It's a very pleasure for me to do.
Madam, ಈಗ ಈ ರೀತಿಯಾಗಿ ಸ್ಕಲ್ಪ್ಚರ್ಗಳನ್ನ ಮಾಡಬೇಕು ಅಂದ್ರೆ ಈಗ ಮತ್ತೊಬ್ಬ ಕಲಾವಿದರು ಮಾಡೋದು ಏನ್ ಅನ್ಸುತ್ತೆ? ಎಷ್ಟು ದಿನ ಟೈಮ್ ತಗೊಳ್ತೀರಾ? ಎಷ್ಟು ದಿನದ ಕಂಪ್ಲೀಟ್ ಆಗುತ್ತೆ ಇದೆಲ್ಲ?
ಇದು ಟೋಟಲಿ 10 ಡೇಸಿಂದ ಸ್ಕಲ್ಪ್ಚರ್ ಮಾಡ್ತಾ ಇದ್ದೀವಿ. ಸೊ ಇನ್ನೂ 2-3 ಡೇಸ್ ಆಗುತ್ತೆ. ಸೊ ಟೋಟಲಿ 26 ಒಳಗಡೆ ಎಲ್ಲ ಕಂಪ್ಲೀಟ್ ಆಗುತ್ತೆ. ಹಂಗಂದ್ರೆ ದಸರಾ ಇನಾಗ್ರೇಷನ್ಗಿಂತ ಮುಂಚೆ ಎಲ್ಲನೂ ಸ್ಕಲ್ಪ್ಚರ್ಸ್ ಮುಗ್ದಿರುತ್ತೆ. Thank you.
ಇದಿಷ್ಟು ಮರಳು ತಜ್ಞ ಆಗಿರುವಂತಹ ಒಂದು ಗೌರಿ ಅವರ ಮಾತಾಗಿರುತ್ತೆ. ವರದಿಯೊಂದಿಗೆ Divya TV, news 18 Kannada, Mysuru.
Congress ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ವಿವಾದಿತ ಎಲ್ಲ ಕಾಯ್ದೆಗಳನ್ನ ವಾಪಸ್ ಪಡಿತೀವಿ ಅಂತ ಹೇಳಿರುವಂತ ಪ್ರಿಯಾಂಕ್ ಖರ್ಗೆ ಹೇಳಿಕೆ ವಿಚಾರಕ್ಕೆ ಮೈಸೂರಲ್ಲಿ ಎಸ್ಟಿ ಸೋಮಶೇಖರ್ ಪ್ರತಿಕ್ರಿಯೆ ನೀಡಿದ್ದು, Congress ಸರ್ಕಾರ ಅಧಿಕಾರಕ್ಕೆ ಬರಲ್ಲ, ಕಾಯ್ದೆ ವಾಪಸ್ ಪಡೆಯಲ್ಲ ಅಂತ ಹೇಳಿದ್ದಾರೆ. ಇನ್ನು ದಸರಾ ಅನುದಾನ ಬಿಡುಗಡೆ ಆಗಿಲ್ಲ ಅನ್ನೋ ವಿಚಾರಕ್ಕೆ ಸಚಿವರು ಪ್ರತಿಕ್ರಿಯೆ ಕೊಟ್ಟಿದ್ದು, ಅನುದಾನ ಬಿಡುಗಡೆ ಮಾಡಲಾಗಿದೆ, ನಾಳೆ ಎಲ್ಲವನ್ನೂ ಮೀಟಿಂಗ್ ಮಾಡಿ ಹೇಳ್ತೀನಿ ಅಂತ ಹೇಳಿದ್ರು. ಬಿಬಿಎಂಪಿ ವಾರ್ಡ್ ಮೀಸಲಾತಿ ಪ್ರಶ್ನಿಸಿದ್ದ ಅರ್ಜಿಯನ್ನ ಹೈಕೋರ್ಟ್ ಏಕ ಸದಸ್ಯ ಪೀಠ ವಜಾ ಮಾಡಿದೆ. 243 ವಾರ್ಡ್ಗಳಿಗೆ ಮೀಸಲಾತಿ ನಿಗದಿಪಡಿಸುವಲ್ಲಿ ಹಾಗೂ ಒಬಿಸಿಗೆ ರಾಜಕೀಯ ಮೀಸಲಾತಿ ಇಲ್ಲ. ಈ ಬಗ್ಗೆ ಚುನಾವಣಾ ಆಯೋಗ, ಸರ್ಕಾರ, ಪಾಲಿಕೆ ಬಳಿ ಯಾವುದೇ ದಾಖಲೆ ಇಲ್ಲ. ಭಕ್ತವತ್ಸಲ ವರದಿ ಪ್ರಕಾರ ಅನುಸರಿಸಬೇಕಾದ ಅಂಶಗಳನ್ನು ಪಾಲಿಸಿಲ್ಲ ಅಂತ ವಾದ ಮಂಡಿಸಿದರು. ಆದರೆ ಹೈಕೋರ್ಟ್ ಏಕ ಸದಸ್ಯ ಪೀಠದಿಂದ ಅರ್ಜಿ ವಜಾ ಆಗಿದ್ದು, ಜಮೀರ್ ಅಹಮದ್ ಖಾನ್, ಸೌಮ್ಯಾರೆಡ್ಡಿ, ಸತೀಶ್ ರೆಡ್ಡಿ ಸೇರಿ 10ಕ್ಕೂ ಹೆಚ್ಚು ಅರ್ಜಿಗಳನ್ನು ವಜಾ ಮಾಡಲಾಗಿದೆ.